ಆಯ್ತು. ಇದು ನರಿಯನ್ನ ತಿನ್ಬೇಕಂತ ಹೊಂಚಾಕಿತ್ತು. ಆಮೆ ಏನ್ ಮಾಡ್ತು? ನರಿ ತಿನ್ಬೇಕನ್ನಂಗಾಗಿತ್ತು. ಏನಾಗಿತ್ತು? ಆಮೆ ಹಸು ಆಗಿತ್ತು. ಹಸು ಆದಾಗ ಅದು ಆಮೆ ಏನ್ ಮಾಡ್ತು? ನರಿಗೆ ತಿನ್ಬೇಕು ಅಂತೇಳಿ ಮಾಡಿತ್ತು. ಮಾಡಿದಾಗ ನದಿಯಲ್ಲಿ ನೆನೆಯಬೇಕೆಂದು ಆಮೆ ನರಿಗೆ ಹೇಳಿತು. ಅದು ಏನ್ ಹೇಳ್ತು? ನಾವು ನೆನೆಸಬೇಕು, ನೆನೆಸಬೇಕು ಅಂದ್ರೆ ಆಮೆ ಹೇಳ್ತು. ಆ ನೀರೊಳಗ ಆ ಈಸಾಡಮು ಅನ್ನೋಂಥದ್ದು ಇದು ನರಿ ಆಮೆ ನರಿಗೆ, ನರಿ ಆಮೆ ನರಿಗೆ ಹೇಳಿತು. ಅದು ಹೇಳಿದಾಗ ನಂಬಿದ ನರಿಯು ಆಮೆಯ ಮೇಲೆ ಕುಳಿತು ನದಿಯಲ್ಲಿ ಆಮೆಯನ್ನು ನೆನೆ ಬಿಟ್ಟಿತು. ಅದು ನರಿ ಏನ್ ಮಾಡ್ತು? ಆಮೆಗೆ ನಂಬುತು. ನಂಬುತ್ತಂತ ಅಂದ್ಕೂಡ್ಲೆ ನಾ ಏನ್ ಮಾಡ್ತೀನಿ ಈಗ, ಈಕಿ ಎಲ್ಲಮ್ಮ ಏನ್ ಮಾಡ್ತಾಳ, ಸನ್ನಿಧಿಗೆ ನಾವು ಇಲ್ಲಿ ನೀರೊಳಗ ಆಡಂ ಬಾ ಅಂತ ಹೇಳಿ ಕರಿತದಿಲ್ಲ, ಕರೆದಾಗ ಯಾಕೆ ಬರ್ತಾಳಿಲ್ಲ. ಆ ತರ ನಂಬಿಕೆ ಇಟ್ಟು ನರಿ ಏನ್ ಮಾಡ್ತು? ಆಮೆಯ ಮೇಲೆ ಕುಳಿತು ನದಿಯಲ್ಲಿ ಆಮೆಯನ್ನು ನೆನೆ ಬಿಟ್ಟಿತು. ಅದು ಆಮೆಗೆ ಏನ್ ಮಾಡ್ತು? ಆಮೆ ಮೇಲೆ ನರಿ ಕುಂತದಿಲ್ಲ, ಇಲ್ಲಿ ಕಾಣಿಸ್ತದಿಲ್ಲ? ಕಾಣಿಸ್ತದ ಎಲ್ಲರಿಗೆ? ನರಿ ಕುಂತದ. ಅದೇನ್ ಮಾಡ್ತು? ನೀರೊಳಗ ಈಶಾಡ್ಕೊಂತ ವಿಶ್ವಾಸವಿಟ್ಟು ಹೋಯಿತು. ಹೋದಾಗ ಇದೇನ್ ಮಾಡ್ತದ? ಇದು ನೋಡ್ರಿ, ಸೀದಾ ಕೊಡು, ಸೀದಾ ಕೊಡಪ್ಪ, ಸೀದಾ ಕೊಡು. ಆಮೆ ತಿನ್ನುವ ಆಸೆಯಿಂದ ನರಿ ಪ್ರಯಾಣ ಸಾಗಿತು. ಆಮೆ ಏನ್ ಮಾಡ್ತು? ನರಿ ತಿನ್ಕೊಂಡು ತಿನ್ಬೇಕಂತ ಆಸೆಯಿಂದ ನೀರೊಳಗ ಈಜುತ್ತ ಸಾವಕಾಶವಾಗಿ ನೀರೊಳಗ ಹೋಯಿತು. ಕರ್ಕೊಂಡು ಹೋಯ್ತಲ್ಲ ಅದು ಆಮೆ. ಯಾರಿಗೆ ಕರ್ಕೊಂಡು ಹೋಯ್ತು? ನರಿಗೆ. ನರಿಗೆ ಯಾಕೆ ಕರ್ಕೊಂಡು ಹೋಯ್ತು? ಆಮೆಗೆ ತಿನ್ಬೇಕನ್ನ ಕಾಯಸಲಿಂದ ನೆಪ ಹೇಳಿ ಆಮೆ ನರಿಯನ್ನ ಕರ್ಕೊಂಡು ನೀರೊಳಗ ಹೋಯಿತು. ಹೌದಿಲ್ಲ? ಯಾರ ಮ್ಯಾಗ ಕುಂತಿದ್ದು? ನರಿ ಯಾರ ಮ್ಯಾಗ ಕುಂತದ? ಆಮೆ ಮೇಲೆ. ಆಮೆ ಮೇಲೆ ಏನ್ ಕುಂತದ? ನರಿ. ಗುಡ್. ಇದು ಆಮೆ ಮೇಲೆ ಏನ್ ಕುಂತದ? ನರಿ. ಅದು ಎದ್ರೊಳಗ ಇವು? ನೀರೊಳಗ. ನೀರೊಳಗ ಹೋಗ್ತಾ ಇದ್ದಾವೆ. ಹೌದಿಲ್ಲ? ಈಗ ಇದು ನೋಡೋಣ. ಈಗ ನೀರೊಳಗ ಹೋಯ್ತಲ್ಲ. ಆ? ಆ. ಕೋಪಗೊಂಡ ನರಿಯು ಬೇಗ ಆಮೆಯನ್ನು ನೆನೆಯಲು ಹೇಳಿತು. ಅದೇನು ಹೇಳ್ತು ನರಿ? ನೀ ಬೇಗ ಬೇಗ ನೆನಿ ನೀರೊಳಗ, ನಾ ಏಯ್ ಸೊಂಪುಡು, ನೀರೊಳಗ ನೆನಿ ಅಂತ, ಬೇಗ ಬೇಗ ನೆನಿ ಅಂತೇಳಿ ಸಿಟ್ಟಿಗೆದ್ದು ಇದು ನರಿ ಆಮೆಗೆ ಹೇಳಿತು. ಯಾರಿಗೆ ಹೇಳ್ತು? ಆಮೆಗೆ ನರಿ ಹೇಳತು. ಬೇಗ ಬೇಗ ಜಲ್ದಿ ನೆನಿ ನೀರಾಗ ಅಂತೇಳಿ ಆ ನರಿ ಸಿಟ್ಟಿನಿಂದ ಅದು ಯಾರಿಗೆ ಹೇಳ್ತು? ಆಮೆಗೆ ನರಿ ಹೇಳಿತು. ಹೌದಿಲ್ಲ? ಅದ್ ಹೇಳಿದಾಗ ಅದೇನಂತ ನೋಡೋಣ.
ಮೈ ತುಂಬ್ಕೊಂಡ್ ಚಡ್ಡಿ ಉಟ್ಕೊಂಡ್ ಕಾಲಿಗೆ ಪೌಡರ್ ಹಾಕೊಂಡ್ ಬರಾಕತ್ತೈತ್ ಬಾ.
ಆಮೆಯು ನರಿಗೆ ತಾನು ಕುಳಿತ ಜಾಗ ನೆನೆಯುತ್ತಿಲ್ಲ, ಹಾಗಾಗಿ ಪಕ್ಕಕ್ಕೆ ಸರಿಯಲು ಹೇಳಿತು. ಅದು ಏನ್ ಹೇಳ್ತು ಆಮೆ? ಎಷ್ಟು ಜಾಗ ನೋಡು. ಆಮೆಯು ನರಿಗೆ ತಾನು ಕುಳಿತ ಜಾಗ, ನಾನು ತೊಯ್ಲಿಕ್ಕ ಜಾಗ ಇಲ್ಲ, ನೀರು ಬಹಳಷ್ಟು ಇಲ್ಲ, ಹಾಗಾಗಿ ಒಂದ್ ಸ್ವಲ್ಪ ಪಕ್ಕಕ್ಕೆ ಸರಿ ಅಂತೇಳಿ ನರಿಗೆ ಆಮೆ ಹೇಳಿತು. ಯಾರಿಗೆ ಹೇಳ್ತು? ಯಾರಿಗೆ ಹೇಳ್ತು ಆಮೆ? ಆ ನರಿಗೆ ಹೇಳ್ತು. ಸ್ವಲ್ಪ ಹಿಂದಕ್ಕೆ ಸರ್ಕೋ, ನಾ ನೆನಿಬೇಕಾದ್ರೆ ನೀರಾಗ ನೀರ್ ಬಾಳ ಇಲ್ಲ, ಒಂದ್ ಹಿಂದಕ್ಕೆ ಸರ್ಕೊಂಡೆ ಅಂದ್ರ ನಾ ನೆನಿತೀನಿ ಅಂತ ಆಮೆ ನರಿಗೆ ಹೇಳ್ತು. ಆಮೇಲೆ ಪಕ್ಕಕ್ಕೆ ಸರಿಯಲು ಹೋದ ನರಿಯು ನದಿಯಲ್ಲಿ ಬಿದ್ದು ಮುಳುಗಿತು. ಅದು ಏನ್ ಮಾಡ್ತು ನರಿ? ನರಿ ಏನ್ ಮಾಡ್ತು? ಹಿಂಗ್ ಸರ್ಲಿಕ್ ಹೋದ ಜಾಗ ಬಿಟ್ಟು ಸ್ವಲ್ಪ ಸರ್ಲಿಕ್ ಹೋತದ, ಅದ್ರ ಮ್ಯಾಗಿಂದು ಇಳಿಕ್ ಹೋದಾಗ ತೆಳಗ ಬಿದ್ದು ಬಿಡ್ತದ. ಬಿತ್ತಿಲ್ಲ ಆಮೆ? ಆಮೆ ಬಿದ್ದದಿಲ್ಲ, ಅದು ನರಿ ಬಿತ್ತಿಲ್ಲ. ನರಿ ನೀರೊಳಗ ಮುಳುಗಿ ಬಿಡ್ತು. ತನ್ನ ಬುದ್ಧಿವಂತಿಕೆಯಿಂದ ಆಮೆ ತನ್ನ ಪ್ರಾಣ ಉಳಿಸಿಕೊಂಡಿತು. ಅವಾಗ ಏನ್ ಮಾಡ್ತದು? ಈ ಸಣ್ಣ ನೋಡು, ಇದು ನರಿ ಹರ್ಕೊಂಡು ಹೋಯ್ತಾ, ಇದು ಆಮೆ ತನ್ನ ಜಾಣತನದಿಂದ ತಾನೇ ಕಡೆಗೆ ಬಂದು ಬಿಡ್ತು. ಹೆಂಗಾಯ್ತು? ಆ? ಅದಕ್ಕ ನಾವು ನಮ್ಮ ಪ್ರಾಣವನ್ನೇ ನಾವೇ ಕಾಪಾಡಿಕೊಳ್ಳಬೇಕು. ಆಮೆ ಎಷ್ಟು ಚಾಲಕದಲ್ಲ, ಹೌದಲ್ಲ? ನರಿ ತಿನ್ಬೇಕಂತ ಆಸೆಯಿಂದ ನೀರಲ್ಲಿ ಮುಳುಗಿಸ್ಬಿಡ್ತು. ಗೊತ್ತಾಯ್ತು? ಹಾ, ಚಪ್ಪಾಳೆ ತಟ್ಟು.